5 ಸ್ಟಾರ್ ಹೋಟೆಲ್ಗಳಲ್ಲಿ ಫ್ರೀಯಾಗಿ ಊಟ ಕೇಳಿದ್ರೆ ಕೊಡ್ತಾರಾ? ನೋಡೋಣ ಬನ್ನಿ. ಏನಂತಾರೆ ನೋಡೋಣ ಬನ್ನಿ. ಕೊಡ್ಬೋದು, ಕೇಳೋಣ ಬನ್ನಿ. ಏನಾದರೂ ಫ್ರೀಯಾಗಿ ಊಟ ಕೊಡ್ತಾರಾ ಇಲ್ವಾ ನೋಡೋಣ. ಅಲ್ಲಿ ರಿಜೆಕ್ಟ್ ಆಯಿತು ಗೈಸ್. ಊಟ ಮಾಡ್ತಾ ಇದ್ದೀನಿ, ಅದು ಫ್ರೀಯಾಗಿ.
ನನಗಿದ್ರ ಒಂಥರ ಸಂತೋಷ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ಚೇತನ್. ಹಾಗೆ ನೀವು ನೋಡ್ತಿದ್ದೀರಾ Chethu vlogs YouTube channel. Guys, ನಾನು ಇವತ್ತು ಒಂದು ಹೊಸ ಚಾಲೆಂಜ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಏನಪ್ಪ ಚಾಲೆಂಜು ಅಂದರೆ, 5 ಸ್ಟಾರ್ ಹೋಟೆಲ್ಗಳಲ್ಲಿ ಫ್ರೀಯಾಗಿ ಊಟ ಕೇಳಿದ್ರೆ ಕೊಡ್ತಾರಾ? ನೋಡೋಣ ಬನ್ನಿ.
चलो भाई देखो अब मैं क्या करता हूँ।
ಈ ಥರ ಎಲ್ಲ ನಾನು ಫಸ್ಟ್ ಟೈಮ್ ಕೇಳ್ತಿರೋದು, ಅದಕ್ಕೆ ಬ್ರೋ ಜೊತೆ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಿದ್ದೆ.
ಸರಿ, ಒಂದು 5 ನಿಮಿಷ ಮಾತಾಡ್ಬೋದಾ ಸರ್? ಒಂದು 5 ನಿಮಿಷ ಮಾತಾಡ್ಬೋದಾ ಸರ್?
ಮಾತಾಡಿ.
ಅದೇನಿಲ್ಲ, ದೊಡ್ಡ ದೊಡ್ಡ ಹೋಟೆಲ್ಸ್
ಫಸ್ಟ್ ಹೋಟೆಲ್ಗೆ ಮಾತ್ರ ನೀವು ಕೇಳಿ ಅಂತ ಬ್ರೋನೇ ಕಳಿಸ್ದೆ.
ಮ್ಯಾನೇಜರ್ ಇದ್ದಾರಾ ಸರ್? ಮ್ಯಾನೇಜರ್ ಇದ್ದಾರಾ? ಮಾತಾಡಿ ನೀವೇನಾ? ಒಂದು ಈಗ ಯೂಟ್ಯೂಬ್ ಒಂದು ವಿಡಿಯೋ ಮಾಡ್ತಿದ್ವಿ, ದೊಡ್ಡ ದೊಡ್ಡ 5 ಸ್ಟಾರ್ ಹೋಟೆಲ್ಗೆ ಹೋಗಿ ಫ್ರೀಯಾಗಿ ಫುಡ್ನ ಕೇಳೋದು. ನೀವೇನಾದರೂ ಕೊಡ್ತೀರಾ ಫ್ರೀಯಾಗಿ ಫುಡ್ನ? ಫ್ರೀಯಾಗಿ ಫುಡ್ನ ನಾವು ಹಿಂಗೆ ದೊಡ್ಡ ದೊಡ್ಡ 5 ಸ್ಟಾರ್ ಹೋಟೆಲ್ಸ್ಗಳನ್ನ ಹೋಗಿ ಕೇಳ್ತೀವಿ ಅವ್ರ ಹತ್ರ, ನಿಮ್ಮ ಹತ್ರ ಫುಡ್ಡು ಫ್ರೀ ಏನಾದರೂ ಕೊಡ್ತೀರಾ ಅಂತ. ನೀವೇನಾದರೂ ಕೊಡ್ತೀರಾ? ನಿಮ್ಮ ಹತ್ರ ಏನಿದೆಯಾ?
ನಮ್ದು Free Food ಏನಿರಲಿಲ್ಲ.
ಹೌದಾ? Okay sir, thank you. ಆ ಥರ ಕೇಳ್ತಾ ಇದ್ದೆ ನಾನು, 5 ಸ್ಟಾರ್ಸ್ ಹೋಟೆಲ್ಗಳು ಯಾವ್ಯಾವ ಇದೆ ತುಮಕೂರಲ್ಲಿ, ದೊಡ್ಡ ದೊಡ್ಡ ಹೋಟೆಲ್ಸ್ಗಳು ಹೆಸರು ಮಾಡಿರೋವು, ಅದಕ್ಕೂ ಕೇಳ್ತಾ ಇದ್ದೀವಿ ನೀವೇನಾದರೂ ಫ್ರೀಯಾಗಿ ಫುಡ್ನ ಕೊಡ್ತೀರಾ ಅಂತ. ಅಂದರೆ ಎಲ್ಲರಿಗೂ ಅಲ್ಲ, ನಮಗೆ ಮಾತ್ರ. ಆ ಥರ.
ಯಜಮಾನ್ ಇಷ್ಟೊತ್ತಿದ್ರು, ಯಜಮಾನ್ ಇದ್ದ ಅವ್ರನ್ನ ಕೇಳಿದ್ರೆ ಅವರು ಓಕೆ ಅಂತ ಕೊಡ್ತಾರೆ.
ಹೌದಾ?
ನಮಗೆ ಅಥಾರಿಟೀಸ್ ಇಲ್ಲ.
ಹಾಂ, ಓಕೆ ಸರ್.
ಯಜಮಾನ್ರು ಇಲ್ಲ, ಈಗ ತಾನೇ ಇದ್ದರು, ಇನ್ನೆಲ್ಲ ಹೋಗಿದ್ರು.
ಹಾಂ, Okay sir, thank you.
ನಾನೀಗ ಎರಡನೇ ಹೋಟೆಲ್ ವಿಲಾಸಿ ಡಿಲೈಟ್ಗೆ ಬಂದಿದ್ದೀನಿ. ಇಲ್ಲಿ ಫ್ರೀಯಾಗಿ ಊಟ ಕೊಡ್ತಾರಾ?
ಕೊಡ್ಬೋದು, ಕೇಳೋಣ ಬನ್ನಿ.
ಇವಾಗ ಸ್ವಲ್ಪ ತೊದಲಿಸ್ತೀನಿ ನೋಡ್ರಿ.
ಮ್ಯಾನೇಜರ್ ಇದ್ದೀರಾ?
ಮ್ಯಾನೇಜರ್ ಇಲ್ಲ ಅಣ್ಣ. ಯಾಕೆ?
ಇಲ್ವಾ? ಯಾವಾಗ ಬಿಡು? ಇಲ್ವಾ? ಇಲ್ಲಿ ಇಲ್ಲಿಲ್ವಾ?
ಇಲ್ಲಿಲ್ಲ, ಹೊರಗಡೆ ಹೋಗಿ.
Okay.
A few moments later.
ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಿದ್ದೆ, ದೊಡ್ಡ ದೊಡ್ಡ 5 ಸ್ಟಾರ್ ಹೋಟ್ಲಿಗೆ ಹೋಗ್ಬಿಟ್ಟು ಫ್ರೀಯಾಗಿ ಊಟ ಕೇಳಿದ್ರೆ ಕೊಡ್ತಾರ ಅಂತ ಆ ಒಂದು ಚಾಲೆಂಜಿಂಗ್ ವಿಡಿಯೋ ಮಾಡ್ತಿದ್ದೆ. ನಿಮ್ಮ ಹೋಟ್ಲಿಗೆ ಬಂದಿದ್ದೀನಿ, ಏನಾದರೂ ಕೊಡ್ತೀರಾ ಅಂತ ಕೇಳ್ತಿದ್ದೆ.
ವಿಡಿಯೋ ಮಾಡಿಬಿಟ್ಟು
ನಾನು ಯೂಟ್ಯೂಬಲ್ಲಿ ಚಾಲೆಂಜು ವಿಡಿಯೋ ಯೂಟ್ಯೂಬಲ್ಲಿ ಹಾಕ್ತೀನಿ.
ವಿಡಿಯೋ ಮಾಡ್ತಾರಲ್ಲ ಸರಿ, ಊಟ ಕೊಡೋಣ. South Indian meals.
ಇಲ್ಲಿ ಮ್ಯಾನೇಜರ್ ಒಪ್ಕೊಂಡಾಗ ಬ್ರೋ ರಿಯಾಕ್ಷನ್.
Congratulation brother.
ಈ ಥರ ಚಾಲೆಂಜ್ ಎಲ್ಲ ನಾನು ಫಸ್ಟ್ ಟೈಮ್ ಮಾಡ್ತಿರೋದು. ಹಾಗೆ ಏನಪ್ಪ ಅಂದರೆ ಕೊಡ್ತಾರ ಅಂತ ಯೋಚನೆ ಇತ್ತು, ಬಟ್ ಇಲ್ಲಿ ವಿಲಾಸಿ ಡಿಲೈಟಿಗೆ ಬಂದಿದೆ. ಇಲ್ಲಿ ಒಪ್ಕೊಂಡು, ಆದರೆ ಚೆನ್ನಾಗಿ ಮಾತಾಡ್ಸಿದ್ರು ಮ್ಯಾನೇಜರ್ ಕೂಡ. ಈಗ ಒಪ್ಕೊಂಡು ನಮಗೆ ಇಲ್ಲಿ ಸ್ಪೆಷಲ್ ಫುಡ್ ಏನಿದೆ ಅದನ್ನು ಕೊಡ್ತಾ ಇದ್ದಾರೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಗೈಸ್, ಇಲ್ಲಿ ನೋಡ್ತಾ ಇರ್ಬೋದು, ಚಾಲೆಂಜ್ ವಿಡಿಯೋದಲ್ಲಿ ಊಟ ಮಾಡ್ತಾ ಇದ್ದೀನಿ, ಅದು ಫ್ರೀಯಾಗಿ.
ಶಬ್ಬಾಸ್ ಬೇಟ.
ಗೈಸ್, ಮೊದಲನೇ ಫ್ರೀ ಊಟ ತಿಂತಾ ಇದ್ದೀನಿ. ಪನ್ನೀರ್ ಕೊಟ್ಟಿದ್ದಾರೆ. ಇದ್ರ ನೇಮ್ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಇಲ್ಲಿ ಪನ್ನೀರ್ ಇದೆ.
ಗೈಸ್, ಇಲ್ಲಿ ಫುಡ್ ಅಂತೂ ಸೂಪರ್ ಆಗಿದೆ. ಹಾಗೆ ಈ ಒಂದು ಹೋಟೆಲಲ್ಲಿ ಇದು ಸ್ಪೆಷಲ್ ಫುಡ್ ಅಂತೆ. ನೀವು ಈ ಒಂದು ಹೋಟೆಲ್ಗೆ ಬಂದು ಈ ಒಂದು ಸ್ಪೆಷಲ್ ಫುಡ್ನ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಓಕೆ, ನಾನು ನೆಕ್ಸ್ಟ್ ಹೋಟೆಲಲ್ಲಿ ಸಿಗ್ತೀನಿ. ನಾನೀಗ ಚಾಲೆಂಜ್ನ ಕಂಪ್ಲೀಟ್ ಮಾಡೋದಕ್ಕೆ ಮೂರನೇ ಹೋಟೆಲ್ಗೆ ಬಂದಿದ್ದೆ. ಹೋಟೆಲ್ ನೇಮ್ ಬಂದು ಹೊಯ್ಸಳ ಫುಡ್ ಕೋರ್ಟ್ ಅಂತ. ಇಲ್ಲಿ ಫ್ರೀಯಾಗಿ ಊಟ ಕೊಡ್ತಾರ ಏನಂತಾರೆ ನೋಡೋಣ ಬನ್ನಿ. ಸರ್, ಮ್ಯಾನೇಜರ್
ಅವರು ಮನೆಗೆ ಹೋಗಿದ್ದಾರೆ.
ಅವ್ರು ಬಿಟ್ಟರೆ ಯಾರು ಇಲ್ಲಿ?
ಇಲ್ಲಿ ಯಾರಿಲ್ಲ, ಬರ್ಬೇಕು. ಏನು ವಿಷಯ?
ಒಂದು ವಿಡಿಯೋ ಮಾಡ್ತಿದ್ದೆ, ಮಾತಾಡ್ಬೇಕಾಯ್ತು, ಯೂಟ್ಯೂಬ್ ವಿಡಿಯೋ.
ಹೌದಾ? ಇಲ್ಲ, ಬಂದಿಲ್ಲ, ಮನೆಗೆ ಹೋಗಿದ್ದಾರೆ.
ಎಷ್ಟೊತ್ತಾಗುತ್ತೆ ಬರೋದು?
ಅವ್ರು 8 ಗಂಟೆಗೆ ಬರ್ತಾರೆ.
ಇಲ್ಲಿ ನಮಗೆ ಮ್ಯಾನೇಜರ್ ಸಿಗಲಿಲ್ಲ. So next one, fourth one hotel ಅಲ್ಲ, ಇಂಡಿಯನ್ ಸ್ವೀಟ್ ಹೌಸು. ಇಲ್ಲೇನಾದರೂ ಸ್ವೀಟಾ ಅಥವಾ ಏನಾದರೂ ಫ್ರೀಯಾಗಿ ಕೊಡ್ತಾರಾ ಕೇಳೋಣ ಬನ್ನಿ.
ಗೈಸ್, ಇಲ್ಲಿ ಇಂಡಿಯನ್ ಸ್ವೀಟ್ ಹೌಸಿಗೆ ಬಂದಾಗ ಸ್ಪೆಷಲ್ ಏನಂದರೆ, ನಿಮ್ಮ ನೇಮು? ಶಿವಪ್ರಸಾದ್ ಅವರು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ಏನೇನು ತಿಂತೀರಾ ಅಂತೆಲ್ಲ ಕೊಟ್ಟರು. ಗೈಸ್, ಇಂಡಿಯನ್ ಸ್ವೀಟ್ ಹೌಸಲ್ಲಿ 2 ಸ್ವೀಟ್ ಟೇಸ್ಟ್ ಮಾಡಿದೆ ಫ್ರೀಯಾಗಿ. ಹಾಗೆ ಮಸಾಲೆನೂ ಕೊಟ್ಟಿದ್ದಾರೆ. ಇದನ್ನು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀನಿ. ಇಲ್ಲಿ ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ, ಯಾಕಂದರೆ ಆಲ್ರೆಡಿ ಇಲ್ಲಿ ಒಂದ್ಸತಿ ಬಂದಿದ್ದೆ, ಆದ್ದರಿಂದ ಇಷ್ಟೆಲ್ಲ ಸಪೋರ್ಟ್. ಈಗ 2 ಸ್ವೀಟ್ ಕೊಟ್ಟು ಈಗ ಮಸಾಲೆ ಎಲ್ಲ ಕೊಟ್ಟಿದ್ದಾರೆ. ಗೈಸ್, ನಿಜವಾಗ್ಲೂ ಇದೊಂದು ಸಖತ್ತಾಗೈತೆ, ಚೆನ್ನಾಗೈತೆ. ಸುಳ್ಳು ಅನ್ಸಿದ್ರೆ ನೀವೇ ಒಂದ್ಸತಿ ಬಂದು ಟೇಸ್ಟ್ ಮಾಡಿ, ನೀವೂ ಚೆನ್ನಾಗೈತೆ ಅಂತಲೇ ಹೇಳ್ತೀರಾ.
ಬರ್ತಾ ಇದೆ ನಿಮಗೆ. ನಿಮ್ಗೆ ಏನು ಇಷ್ಟ ಆಯಿತು ಜಾಸ್ತಿ?
ನನಗೆ ಮಸಾಲೆನೂ ಇಷ್ಟ ಆಯಿತು.
ಮಸಾಲೆ ಇಷ್ಟ ಆಯಿತು. ಅದು ಟ್ಯೂಸ್ಡೇ ಎಲ್ಲ Tuesday buy one get one ನಮ್ಮ ಸ್ಟೋರಲ್ಲಿ.
ಹೌದಾ? ಎಲ್ಲ chaats Tuesday buy one get one free ಇದೆಯಂತೆ. ಹಾಗೆ Tumkurಲ್ಲಿ ನೀವೇನಾದರೂ ಇದ್ದರೆ ಇಂಡಿಯನ್ ಸ್ವೀಟ್ ಹೌಸ್ಗೆ ಒಂದ್ಸತಿ ಬಂದು ವಿಸಿಟ್ ಮಾಡಿ, ಟೇಸ್ಟ್ ಅಂತೂ ಮಸ್ತಾಗಿದೆ.
ಗುರು, ಈ ವಿಡಿಯೋ ರೆಕಾರ್ಡ್ ಮಾಡಿ ಬೇಜಾನ್ ದಿನ ಆಗೋಯಿತು, ಇವಾಗ ಎಡಿಟ್ ಮಾಡ್ತಿರೋದು. ಸೊ ಇಷ್ಟರಲ್ಲಿ ಆಲ್ರೆಡಿ ಸ್ಟೋರೇಜ್ ಪ್ರಾಬ್ಲಮ್ ಅಂತ ಎಷ್ಟೊಂದು ಕ್ಲಿಪ್ಗಳನ್ನ ಡಿಲೀಟ್ ಮಾಡಿದ್ದೆ. ಇದರಲ್ಲಿ ಸ್ವೀಟ್ ಹಾಗೆ ಇಲ್ಲಿ ಬಂದು ಮಾತಾಡ್ಸಿದ ವಿಡಿಯೋ ಕೂಡ ಡಿಲೀಟ್ ಆಗಿತ್ತು. ನಾನು ತಗೊಂಡಿದ್ದ ಚಾಲೆಂಜಲ್ಲಿ Tumkurನ ಇಂಡಿಯನ್ ಸ್ವೀಟ್ ಹೌಸ್ ಹಾಗೆ ವಿಲಾಸಿ ಡಿಲೈಟ್ಸ್ ಎಲ್ಲ ಅಷ್ಟೇ ನಮಗೆ Free Food ಸಿಕ್ಕಿದ್ದು. ಇನ್ನೂ 2-3 ಹೋಟೆಲ್ ಹೋಗಿ ಕೇಳಿದೆ, ಆದರೆ ಅಲ್ಲಿ ರಿಜೆಕ್ಟ್ ಆಯಿತು. ಆದರೆ ಆ ಕ್ಲಿಪ್ಗಳಿದ್ದಾವೆ, ಅದನ್ನು ಹಾಕ್ತೀನಿ ನೋಡಿ.
ವೈಶಾಲಿ ಕಂಫರ್ಟ್ಸ್ ಅಂತ ಇಲ್ಲಿ ಬಂದಿದ್ದೀನಿ. ಇಲ್ಲಿ ಏನಾದರೂ ಫ್ರೀಯಾಗಿ ಊಟ ಕೊಡ್ತಾರಾ ಇಲ್ವಾ ನೋಡೋಣ. ಮ್ಯಾನೇಜರ್ ಯಾರು?
ಮ್ಯಾನೇಜರ್ ಎಷ್ಟು ಅಲ್ಲಿ ಯಾರಿಗೆ?
ಇಲ್ಲಿ ಮ್ಯಾನೇಜರ್ ಇಲ್ಲ, ಸೊ ಇದು ಕೂಡ ರಿಜೆಕ್ಟ್ ಆಯಿತು. ಪರವಾಗಿಲ್ಲ, ಈಗ ನೆಕ್ಸ್ಟ್ ಹೋಟೆಲ್ಗೆ ಹೋಗೋಣ.
ಹೊಯ್ಸಳ ಫುಡ್ ಕೋರ್ಟ್ ಅಂತ ಇಲ್ಲಿ ಫ್ರೀಯಾಗಿ ಊಟ ಕೊಡ್ತಾರಾ ಏನಂತಾರೆ ನೋಡೋಣ ಬನ್ನಿ. ಮ್ಯಾನೇಜರ್
ಅವರು ಮನೆಗೆ ಹೋಗಿದ್ದಾರೆ.
ಅವ್ರು ಬಿಟ್ಟರೆ ಯಾರು ಇಲ್ಲಿ?
ಇಲ್ಲಿ ಯಾರಿಲ್ಲ, ಬರ್ಬೇಕು. ಏನು ವಿಷಯ?
ಒಂದು ವಿಡಿಯೋ ಮಾಡ್ತಿದ್ದೆ, ಮಾತಾಡ್ಬೇಕಾಯ್ತು, ಯೂಟ್ಯೂಬ್ ವಿಡಿಯೋ.
ಹೌದಾ? ಇಲ್ಲ, ಬಂದಿಲ್ಲ, ಮನೆಗೆ ಹೋಗಿದ್ದಾರೆ.
ಎಷ್ಟೊತ್ತಾಗುತ್ತೆ ಬರೋದು?
ಅವ್ರು 8 ಗಂಟೆಗೆ ಬರ್ತಾರೆ.
ಮ್ಯಾನೇಜರ್ ಇಲ್ಲೂ ಇರಲಿಲ್ಲ, ಸೊ ಇದು ರಿಜೆಕ್ಟ್ ಆಯಿತು. ಪರವಾಗಿಲ್ಲ ಬಿಡಿ, ನೆಕ್ಸ್ಟ್ ಹೋಟೆಲ್ಗೆ ಹೋಗೋಣ.
ಮ್ಯಾನೇಜರ್.
ಹಾಂ, ಒಂದು ವಿಡಿಯೋ ಮಾಡ್ತಿದ್ದೆ.
ವಿಡಿಯೋ ಮಾಡ್ಬೇಕು ಮೂರ್ತಿ.
ಯಾರು ಹೇಳಿ?
ದಪ್ಪಗಿದ್ದಾರೆ ನೋಡು, ವೈಟ್ ಶರ್ಟ್.
ಇವ್ರು ಹೇಳಿದ್ ನೋಡಿ, ಕಸ್ಟಮರ್ನೇ ಮ್ಯಾನೇಜರು ಅಂತ ಮಾತಾಡ್ಸ್ತಿದ್ದೆ.
ಒಂದು ಎಕ್ಸ್ಕ್ಯೂಸ್ ಮಾತಾಡ್ಬೋದು ಸರ್? ಮ್ಯಾನೇಜರಾ ನೀವು? ಕಸ್ಟಮರ್ ಅವ್ರು ಮ್ಯಾನೇಜರ್ ಕಳ್ಸಿದ್ರು ಸರ್. ಮ್ಯಾನೇಜರ್ ಯಾರು ಇಲ್ಲಿ? ಮ್ಯಾನೇಜರ್ ಮಾತಾಡ್ಬೇಕಾಯ್ತು.
ಕ್ಯಾಶಲ್ಲಿ ಕೇಳಿ ಮಾತಾಡ್ತಾರಲ್ಲ, ಹೇಳಿಲ್ವಾ?
ಮ್ಯಾನೇಜರ್ ಯಾರು? ಮ್ಯಾನೇಜರ್ ಅವ್ರನ್ನ ಬಿಟ್ಟರೆ ಬೇರೆ ಯಾರು ಇರ್ತಾರೆ?
ಕ್ಯಾಶ್ ಕೇಳಿದ್ರೆ
ಹೇಳೋದೇನಿಲ್ಲ, ಮ್ಯಾನೇಜರು ಅವರಲ್ಲ.
ಏನ್ ಬೇಕಾಗಿತ್ತು ಹೇಳು? ಮ್ಯಾನೇಜರ್ ಅಂತಿಲ್ಲ, ಎಲ್ಲ ಓನರ್ ಇದ್ದಾರೆ ಅಷ್ಟೇ. ಹೇಳು, ಏನಾಗ್ಬೇಕು?
ಅಂದರೆ ಇದು ಒಂದು ವಿಡಿಯೋ ಮಾಡ್ತಿದ್ದೆ, ಒಂದು ಯೂಟ್ಯೂಬ್. ಆಯ್ತು, ನಂದೇ ಮಾಡ್ಕೋತೀನಿ. ನಂದೇ ಯೂಟ್ಯೂಬ್, ಒಂದು ಯೂಟ್ಯೂಬ್ ವಿಡಿಯೋ ಮಾಡ್ತಿದ್ದೆ.
ಯೂಟ್ಯೂಬಾ ಯಾವುದು? ಫೋಟೋ ಬೇಡ.
ಓಕೆ, ಕೇಳಿಸ್ಕೊಳ್ಳಿ, ಒಂದು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಮಾಡ್ತಿದ್ದೆ. ಆಯ್ತು.
ಈ ಥರ ಎಲ್ಲ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಈ ಥರ ಎಕ್ಸ್ಪೀರಿಯನ್ಸ್ ಯಾವತ್ತೂ ಆಗಿರಲಿಲ್ಲ. ಇದು ಒಂದು ಎಕ್ಸ್ಪೀರಿಯನ್ಸ್ ಆಯಿತು. ಸೊ ಈ ಹೋಟೆಲಲ್ಲೇ ಈ ಒಂದು ಚಾಲೆಂಜಿಂಗ್ ವಿಡಿಯೋನ ಏನು ಮಾಡ್ತಿದ್ದೀನಿ. ನಿಮಗೆ ಚಾಲೆಂಜಿಂಗ್ ವಿಡಿಯೋ ಬೇಕಾ, ಕಾಮಿಡಿ ವ್ಲಾಗ್ಸ್ ಬೇಕಾ, ಪ್ರ್ಯಾಂಕ್ ವೀಡಿಯೋಸ್ಗಳು ಬೇಕಾ, ಯಾವ ಥರ ವೀಡಿಯೋಸ್ಗಳು ಬೇಕು Comment ಮಾಡಿ. ಹಾಗೆ ಇನ್ಮುಂದೆ ಯೂಟ್ಯೂಬಲ್ಲಿ ಜಾಸ್ತಿ ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ. ಅದಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಆಲ್ಗೆ ಸೆಟ್ ಮಾಡ್ಕೊಳ್ಳಿ. ಈಗ ಇಲ್ಲಿ ಕಾಣಿಸ್ತಿರೋ ಎರಡು ವಿಡಿಯೋ ಕೂಡ ಮಸ್ತಾಗಿದೆ, ಮಿಸ್ ಮಾಡ್ದಲ್ಲೇ ವಾಚ್ ಮಾಡಿ. Thank you.